ಹತ್ತನೇ ತರಗತಿ ಓದುತ್ತಿರುವ ಎಲ್ಲಾ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಮಸ್ತೆ. ನಾನು ವಿಜ್ಞಾನದ ಶಿಕ್ಷಕಿಯಾಗಿದ್ದು, ಈಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆ, ಬೋಧಿಸಿದ ಅನುಭವ ನನಗಿದ್ದು, ಈಗ ನಾನು ಹತ್ತನೇ ತರಗತಿಗೆ ಮತ್ತೆ ವಿಜ್ಞಾನ ವಿಷಯವನ್ನ ಬೋಧಿಸ್ಬೇಕಂತ ಹೇಳಿ ಬಂದೀನಿ. ಈ ವಿಜ್ಞಾನ ವಿಷಯ ಅಂತಂದ್ರ ನಮಗೆಲ್ಲ ಗೊತ್ತು, ಕೇವಲ ವಿಜ್ಞಾನ ಅಂತ ಹೇಳಿ ಒಂದೇ ಸಬ್ಜೆಕ್ಟ್ ಇರಂಗಿಲ್ಲ. ಅದ್ರಾಗ ಮೂರು ಭಾಗಗಳನ್ನ ಮಾಡಿರ್ತಾರೆ. ಒಂದು ಜೀವಶಾಸ್ತ್ರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಅಂತ ಹೇಳಿ ಮೂರು ಭಾಗಗಳನ್ನಾಗಿ ಮಾಡಿರ್ತಾರು. ಮತ್ತೆ ನಮಗ ಟಾಪಿಕ್ಗಳು ಈಸಿ ಆಗ್ಲಿ, ಅಧ್ಯಾಯಗಳು ಈಸಿ ಆಗ್ಲಿ ಅಂತ ಹೇಳಿ ಸೆಮಿಸ್ಟರ್ ವೈಸ್ ನಮಗ ಪಾರ್ಟ್ಗಳನ್ನ ಇಟ್ಟಿರ್ತಾರೆ. ಪಾರ್ಟ್ ಒನ್, ಪಾರ್ಟ್ ಟು ಅಂತ ಹೇಳಿ ಎರಡು ಆ, ಪುಸ್ತಕಗಳನ್ನ ಪ್ರೊವೈಡ್ ಮಾಡಿರ್ತಾರ. ಪಾರ್ಟ್ ಒನ್ದಾಗ ಇಂತಿಷ್ಟ ಆ, ಅಧ್ಯಾಯಗಳಿರ್ತಾವ, ಪಾರ್ಟ್ ಟೂದಾಗ ಇಂತಿಷ್ಟ ಅಧ್ಯಾಯಗಳಂತಿರ್ತಾವ. ನಮಗ ಕಲಿಕೆಯಲ್ಲಿ ಈಸಿ ಆಗ್ಲಿ ಅಂತ ಹೇಳಿ ಆ ರೀತಿ ಒಂದು ಸಿಸ್ಟಮ್ ಅನ್ನ ಗೌರ್ಮೆಂಟ್ ತಗೊಂಡ್ ಬಂದೈತಿ. ಈ ವಿಜ್ಞಾನ ಅಂತ ಬಂದಾಗ ಜೀವಶಾಸ್ತ್ರದ ಭಾಗದಲ್ಲಿನ ಒಂದು ಟಾಪಿಕ್ ಅನ್ನ ನಾನು ತಗೊಂಡ್ ಬಂದೀನಿ. ಏನಪ್ಪಾ ನನ್ನ ಇಂಟೆನ್ಷನ್ ಅಂತಂದ್ರ, ಕೆಲವೊಬ್ರಿಗೆ ಸೈನ್ಸ್ ಅಂದ್ರೆ ಕಷ್ಟ ಆಗ್ತಿರ್ತೈತಿ. ಆ ಕಷ್ಟ ಅನ್ನೋದನ್ನ ನಾನು ಸರಳವಾಗಿ ಹೇಳಿ ನಿಮ್ಗೆ ಅರ್ಥ ಮಾಡಿಸ್ಬೇಕನ್ನೋದು ನನ್ನ ಒಂದು ಉದ್ದೇಶ. ನಾನು ಎಷ್ಟು ಆ, ಸಾಧ್ಯ ಆಗುತ್ತಲ್ಲ ಅಷ್ಟು ಈಸಿಯಾಗಿ ನಿಮ್ಗೆ ಅರ್ಥ ಮಾಡಿಸಿ ನೀವು ವಾರ್ಷಿಕ ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕ ಪಡ್ಕೊಳ್ಳುವಂಗ ನಾನು ಮಾಡ್ತೀನಿ ಅಂತ ಹೇಳಿ ನಾನು ನಿಮಗೆ ಭರವಸೆ ಕೊಟ್ಟು, ಆ, ಈಗ ಆ, ಜೀವಶಾಸ್ತ್ರದ ಒಂದು ಪಾ ಪಾರ್ಟ್ ಒನ್ನಿನ ಒಂದು ಟಾಪಿಕ್ ಅನ್ನ ನಾನಿಲ್ಲಿ ಚರ್ಚೆ ಮಾಡ್ಬೇಕಂತ ಹೇಳಿ ಬಂದೀನಿ. ಅದೇ ಆಗಿರ್ತೈತಿ ನಿಯಂತ್ರಣ ಮತ್ತು ಸಹಭಾಗಿತ್ವ. ನಿಯಂತ್ರಣ ಮತ್ತು ಸಹಭಾಗಿತ್ವ ಕ್ಲಾಸ್ ಚರ್ಚೆ ಮಾಡೋಕ್ಕಿಂತ ಮುಂಚೆ ನಾನು ಸೌಮ್ಯ ತಾರಿಹಾಳ. ಹಂಗಂದ್ರೆ ಕ್ಲಾಸ್ ಸ್ಟಾರ್ಟ್ ಮಾಡೋಣ.
ಹ್ಮ್. ಅಲ್ಲಿ ಮೂಲೆ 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 ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಅಲ್ಲಿ ಮೂಲೆ. ಹಾ, ಗೊತ್ತ ಗೊತ್ತ, ಸೆಕೆಂಡ್ ಫ್ಲೋರ್.
ಇಲ್ರಿ.
ಹಾ,
ಹಾ, ಓಕೆ. ಇಲ್ಲಿ ನೋಡ್ರಿ, ನಿಯಂತ್ರಣ ಮತ್ತು ಸಹಭಾಗಿತ್ವ ಹೆಸರು ಕೇಳಿದ್ರ ಇದು ವಿಜ್ಞಾನಕ್ಕೆ ಸಂಬಂಧಪಟ್ಟ ಚಾಪ್ಟರ್ ಹೌದಾ, ಇದು ವಿಜ್ಞಾನದ ಒಂದು ಪಾಠನಾ ಅಂತ ಡೌಟ್ ಬರ್ತೈತೆ. ಹೌದು, ಇದು ವಿಜ್ಞಾನದ ಪರ್ಟಿಕ್ಯುಲರ್ ಆಗಿ ಜೀವಶಾಸ್ತ್ರ ಭಾಗದ ಒಂದು ಆ, ಅಧ್ಯಾಯ ಆಗಿರ್ತೈತಿ. ನೋಡ್ರಿ, ನಿಯಂತ್ರಣ ಮತ್ತು ಸಹಭಾಗಿತ್ವ. ಯಾಕ ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂತ ಹೇಳಿ ಒಂದು ಹೆಡ್ಡಿಂಗ್ ಕೊಟ್ಟಿದಾರ? ಈಗ ನಾವು ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಬೇಸಿಕ್ಸ್ ಅನ್ನ ಡಿಸ್ಕಷನ್ ಮಾಡೋಣ. ಯಾವುದೇ ಒಂದು ಪ್ರೊಸೆಸ್ ಆಗ್ಬೇಕಂತಂದ್ರ ಆ ಪ್ರೊಸೆಸ್ ಕಂಟ್ರೋಲ್ ಒಳಗಿರ್ಬೇಕು, ಪ್ಲಸ್ ಅದಕ್ಕೊಂದು ಕೋಆಪರೇಷನ್ ಅಂತಾರಲ್ಲ, ಒಂದು ಸಹಕಾರ ಅಂತಾರಲ್ಲ, ಸಹಭಾಗಿತ್ವ ಅಂತಾರಲ್ಲ, ಅದು ಬೇಕೇ ಬೇಕು. ಈಗ ನಮಗೆಲ್ಲ ಗೊತ್ತಿರುವಂಗ ಒಂದು ಹೆದರಿದ ಬೆಕ್ಕು ಓಡಿ ಹೋಗ್ತೈತಿ, ಹೌದಾ? ಹೆದರಿದ ಬೆಕ್ಕು ಓಡಿ ಹೋಗುದಾಗಿರ್ಬೋದು, ಮುಟ್ಟಿದರೆ ಮುನಿ ಸಸ್ಯ ನಿಮ್ಗೆ ಗೊತ್ತು. ಅದನ್ನ ಮುಟ್ಟಿದ ತಕ್ಷಣ ಅದರ ಎಲೆಗಳು ಮಡಚುವುದಾಗಿರ್ಬೋದು, ಆಮೇಲೆ ನಮಗ್ ಹಸಿವಾಗೈತಿ ಅಂತ ಹೇಳಿ ಫೀಲ್ ಆಗುವುದು, ಅಲಾರಾಮ್ ಹೊಡೆದ ತಕ್ಷಣ ನಮ್ಗೆ ಎಚ್ಚರ ಆಗುವುದು, ಇವೆಲ್ಲ ಏನಿರ್ತೈತಿ ಅದು ಒಂದು ಪ್ರೊಸೆಸ್ ಸ್ಟಾರ್ಟ್ ಇರ್ತೈತಿ, ಅದಕ್ಕ ಕ್ರಿಯೆ ಇರ್ತೈತಿ ಮತ್ತು ಪ್ರತಿಕ್ರಿಯೆ ಉಂಟಾಗ್ತಿರ್ತಾವ. ಅಂದ್ರ ಒಂದು ನಿಯಂತ್ರಣ ಮಾಡ್ಬೇಕು, ಒಂದು ಸಹಕಾರ ಮಾಡ್ಲೇಬೇಕು. ಈ ಸಿಸ್ಟಮ್ ನಮ್ಮ ದಿನದ ದೈನಂದಿನ ದೈನಂದಿನ ಚಟುಕ ಚಟುವಟಿಕೆ ಒಳಗ್ ಇರ್ಲೇಬೇಕು.
ಇಲ್ಲಿ ನೋಡ್ರಿ, ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂತ ಬಂದಾಗ ಏನ್ ಇದ್ರ ಮೀನಿಂಗ್ ಅಪ್ಪ ಅಂತಂದ್ರ, ಪರಿಸರದಲ್ಲಿನ ಪ್ರತಿಯೊಂದು ವಿಧದ ಬದಲಾವಣೆ ಏನ್ ಮಾಡ್ತಾವಂತಂದ್ರ ಪ್ರತಿಕ್ರಿಯೆಯಾಗಿ ಒಂದು ಚಲನೆಯನ್ನ ಉಂಟು ಮಾಡ್ತಾವ, ಒಂದು ಚಲನೆ ಉಂಟು ಮಾಡ್ತಾವ. ಆ ಚಲನೆಯನ್ನ ನಾವೇನಂತ ಹೇಳ್ತೀವಿ, ಆ ಪ್ರಚೋದನೆಯಿಂದ ಆಗಿರ್ತಕ್ಕಂತಹ ಚಲನೆ ಅಂತ ಹೇಳಿ ಹೇಳ್ತೀವಿ. ಈ ಪ್ರಚೋದನೆ ಅನ್ನೋದು ಯಾವ್ದ್ರ ಮ್ಯಾಗ ಡಿಪೆಂಡ್ ಆಗಿರ್ತೈತಿ ಅಂತಂದ್ರ ಆ ಸಂದರ್ಭದಲ್ಲಿ ನಡೆದ ಘಟನೆ ಮ್ಯಾಗ ಡಿಪೆಂಡ್ ಆಗಿರ್ತೈತಿ. ಯಾವ ರೀತಿ ಅಂತಂದ್ರ ಒಂದೇನೋ ಒಂದ್ ಇನ್ಸಿಡೆಂಟ್ ನಡೆದಿರ್ತೈತಿ, ನಾವು ರಿಯಾಕ್ಷನ್ ಮಾಡ್ತೀವಿ. ಸಡನ್ ಆಗಿ ಗಾಬರಿನೂ ಇರ್ಬೋದು, ಅಥವಾ ಸಂತೋಷದ ಕ್ಷಣ ಇರ್ಬೋದು, ಅಥವಾ ಆಶ್ಚರ್ಯದ ಘಟನೆನೇ ಇರ್ಬೋದು. ಅಂದ್ರ ಆ ಘಟನೆ ಯಾವ್ದೈತಿಪ್ಪ ಅನ್ನೋದ್ರ ಮ್ಯಾಲ ಡಿಪೆಂಡ್ ಆಗಿ ಒಂದು ಪ್ರಚೋದನೆ ಉಂಟಾಗ್ತತಿ, ಒಂದು ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಉಂಟಾಗ್ತೈತಿ ಅಂತ ಹೇಳಿ ಹೇಳ್ಬೋದು. ನೋಡ್ರಿ, ಉಂಟಾಗುವ ಚಲನೆಯು ಅದನ್ನು ಪ್ರಚೋದಿಸುತ್ತಿರುವ ಘಟನೆಯನ್ನ ಆಧರಿಸಿರ್ತೈತಿ. ಅಂದ್ರ ಜೀವಿಗಳು ನಿಯಂತ್ರಣ ಮತ್ತು ಸಹಭಾಗಿತ್ವ ಎರಡನ್ನೂ ಆ ಒಳಗೊಂಡು ಒಂದು ಕ್ರಿಯೆಯನ್ನ ನಡೆಸಲೇಬೇಕು, ಅದು ಒಂದು ನಿಯಮ ಅಂತನ ಹೇಳ್ಬೋದು. ಏನಾಗ್ತಿತ್ತು, ಇನ್ ಕೇಸ್ ನಿಯಂತ್ರಣ ಮತ್ತು ಸಹಭಾಗಿತ್ವ ಇರ್ಲಿಲ್ಲ, ಪ್ರಚೋದನೆಗೆ ಒಂದು ಪ್ರತಿಕ್ರಿಯೆ ಇರ್ಲಿಲ್ಲ, ಕ್ರಿಯೆಗೆ ಪ್ರತಿಕ್ರಿಯೆ ಇರ್ಲಿಲ್ಲ ಅಂದ್ರೆ ಏನಾಗ್ತಿತ್ತು, ಈಗ ನನಗ ಹಶು ಆಗ್ ಆಗೈತಿ ಅಂತಂದ್ರ ನಾನು ಅದನ್ನ ಅದಕ್ಕೆ ಏನಾದ್ರೂ ಒಂದು ರಿಯಾಕ್ಷನ್ ಮಾಡ್ಲಿಲ್ಲ, ಅದಕ್ಕೊಂದು ಪ್ರಚೋದನೆ ನಾನು ಕೊಡ್ಲಿಲ್ಲ ಅಂತಂದ್ರ ಏನು ಯಾವ ರೀತಿಯ ಕ್ರಿಯೆಗಳು ನಡೀತಿರ್ಲಿಲ್ಲ. ಈಗ ಏನೋ ಒಂದು ಆ ಸಡನ್ ಆಗಿ ನನ್ ಕಾಲ್ ಹತ್ರ ಹಾವು ಬಂತ, ನಾನು ಹೆದರ್ಲಿಲ್ಲ ಅಂತಂದ್ರ ಅಲ್ಲಿ ಯಾವುದೇ ರೀತಿ ಕ್ರಿಯೆಗಳು ನಡೆಯಂಗಿಲ್ಲ. ಕ್ರಿಯೆ ನಡಿಬೇಕಂತಂದ್ರ ಅಲ್ಲಿ ಆ ಸಂದರ್ಭಕ್ಕೆ ಸಂಬಂಧಿಸಿದ ಒಂದು ಚಲನೆ ಉಂಟಾಗ್ಲೇಬೇಕು. ಇದು ಈ ನಿಯಂತ್ರಣ ಮತ್ತು ಸಹಭಾಗಿತ್ವದ ಮೀನಿಂಗ್ ಅನ್ನ ಕೊಡ್ತೈತಿ, ಅರ್ಥವನ್ನ ಕೊಡ್ತೈತಿ. ಇನ್ನು ಈ ನಿಯಂತ್ರಣ ಮತ್ತು ಸಹಭಾಗಿತ್ವ ಚಟುವಟಿಕೆಗಳನ್ನ ನಾವು ಕ್ಯಾರಿ ಔಟ್ ಮಾಡಾಕ ನಮ್ಮಲ್ಲಿ ನಡಿಬೇಕಂತ ಹೇಳಿ ಅಂಗಾಂಶ ವ್ಯವಸ್ಥೆ ಒಂದು ಇರ್ತೈತಿ, ಹೌದಾ? ಈಗ ಆ ಪ್ರೊಸೆಸ್ ನಡಿಬೇಕು, ಆ ಕ್ರಿಯೆ ನಡಿಬೇಕಂತಂದ್ರೆ ಅಲ್ಲಿ ಒಂದು ವ್ಯವಸ್ಥೆ ಬೇಕು. ಆ ವ್ಯವಸ್ಥೆಯನ್ನ ಇಲ್ಲಿ ಏನಂತ ಮೆನ್ಷನ್ ಮಾಡಿದಾರು, ಅಂಗಾಂಶ, ವಿಶಿಷ್ಟ ಅಂಗಾಂಶ ವ್ಯವಸ್ಥೆ ಅಂತ ಹೇಳಿ ಇಲ್ಲಿ ತೋರ್ಸಿದಾರ. ಅಂದ್ರ ಯಾವ ಅಂಗಾಂಶ ಅಂತ ಹೇಳಿ ಕೇಳ್ಬೋದು, ಹೌದಾ? ಈಗ ನಾನ್ ಮಾತಾಡಕತ್ತೀನಿ, ನಾನ್ ಯೋಚನೆ ಮಾಡಾಕತ್ತೀನಿ ಅಂತಂದ್ರ ಪ್ರಮುಖವಾಗಿ ಮೆದುಳು ನನಗ ಸಪೋರ್ಟ್ ಮಾಡಾಕತ್ತೈತಿ, ಹೌದಾ? ಕಂಟ್ರೋಲ್ ಮತ್ತು ನಿಯಂತ್ರಣ ಮಾಡಾಕತ್ತೈತಿ. ನನಗ ನಿಯಂತ್ರಣ ಮಾಡಿ ನಾನು ಯಾವ ರೀತಿ ಕ್ಲಾಸ್ ಮಾಡ್ಬೇಕು ಅನ್ನೋದು ನನಗ ಅದು ಸಹಭಾಗಿತ್ವ ಮಾಡಾಕತ್ತೈತಿ, ಹೌದಾ? ಅದೇ ರೀತಿ ಈ ಯಾವ ಅಂಗಾಂಶಗಳು ಅಂತ ಹೇಳ್ಬೋದಂದ್ರ ಒಂದು ನರ ಅಂಗಾಂಶ ಅಂತಾನು ಹೇಳ್ಬೋದು. ನೋಡ್ರಿ, ನರ ಅಂಗಾಂಶ ಮತ್ತು ಸ್ನಾಯುಗಳು ಅಥವಾ ಸ್ನಾಯು ಕೋಶಗಳು ಅಥವಾ ಸ್ನಾಯು ಅಂಗಾಂಶಗಳು ಅಂತ ಹೇಳಿ ಹೇಳ್ಬಹುದು.
ಈ ಎರಡೂ ವ್ಯವಸ್ಥೆಗಳು ನರ ಅಂಗಾಂಶ ಮತ್ತು ಸ್ನಾಯು ಕೋಶಗಳು ಅಥವಾ ಸ್ನಾಯು ಅಂಗಾಂಶಗಳು ನಮಗೇನ್ ಮಾಡ್ತಾವ, ಒಂದು ಆ ಪ್ರೊಸೆಸ್ಗೆ, ಒಂದು ಆ ವಿಧಾನಕ್ಕೆ ನಮಗೇನ್ ಮಾಡ್ತಾವ, ನಿಯಂತ್ರಣ ಆಗಿರ್ಬೋದು, ಅದಕ್ಕೆ ಸಹಭಾಗಿತ್ವ ಆಗಿರ್ಬೋದು. ಅದನ್ನ ಮಾಡ್ಲಿಕ್ಕೆ ನಮಗ ನರ ಅಂಗಾಂಶ ಮತ್ತು ಸ್ನಾಯು ಕೋಶಗಳು ಹೆಲ್ಪ್ ಮಾಡೇ ಮಾಡ್ತಾವ. ಆ ಸಿಸ್ಟಮ್ ಇರ್ಲಿಲ್ಲ ಅಂತಂದ್ರ ಯಾವ ಪ್ರತಿಕ್ರಿಯೆಗೆ ಪ್ರಚೋದನೆ ಉಂಟಾಗಿ ನಾವೇನು ಆ ಪ್ರತಿಕ್ರಿಯೆಯನ್ನ ಕೊಡಾಕಾಗ್ತಿರ್ಲಿಲ್ಲ. ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಆಗ್ಬೇಕಂದ್ರ ಅಲ್ಲಿ ಈ ರೀತಿಯ ಒಂದು ಅಂಗಾಂಶಗಳ ವ್ಯವಸ್ಥೆ ಇರ್ಲೇಬೇಕು, ಹೌದಾ? ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಪ್ರಾಣಿಗಳು ಹೌದು ನಿಯಂತ್ರಣ ಮತ್ತು ಸಹಭಾಗಿತ್ವ ಆಗ್ಬೇಕು, ಅದು ಪ್ರಾಣಿಗಳೊಳಗೂ ಆಗ್ಬೇಕಪ್ಪಿ, ಆಮೇಲೆ ಸಸ್ಯಗಳ ಒಳಗೂ ಆಗ್ಬೇಕು. ಅದು ಯಾವ ರೀತಿ ಆಗ್ತೈತೆ ಅಂತ ನೋಡೋಣ ವಿದ್ಯಾರ್ಥಿಗಳೇ. ಪ್ರಾಣಿಗಳಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ ಈ ವ್ಯವಸ್ಥೆಯನ್ನ ನರ ಮತ್ತು ಸ್ನಾಯು ಅಂಗಾಂಶಗಳಿಂದ ಒದಗಿಸಲಾಗಿದೆ. ಹೌದು, ನಾ ಆಲ್ರೆಡಿ ಹೇಳಿದ್ನಿ. ಯಾವುದು? ನರ ಅಂಗಾಂಶ ಅಂತಾನು ಹೇಳಿದೆ, ಆಮೇಲೆ ಸ್ನಾಯು ಅಂಗಾಂಶ ಅಂತಾನು ನಾನ್ ಹೇಳಿದ್ನಿ. ಯಾವ ರೀತಿ ಅಂತಂದ್ರ, ಒಂದು ನರ ಅಂಗಾಂಶ ಅನ್ನೋದು ನಮ್ಮ ದೇಹದಲ್ಲಿ ನಡೆಯುವ ಪ್ರತಿಯೊಂದು ಮಾಹಿತಿಗಳನ್ನ ಸಂಗ್ರಹ ಮಾಡಿ ಸಂಶ್ಲೇಷಣೆ ಮಾಡುವುದೇ ಒಂದು ನರ ಅಂಗಾಂಶ ಪ್ರಮುಖ ಕೆಲಸ ಆಗಿರ್ತೈತಿ. ಏನಂತಂದ್ರ, ಈ ನರ ಅಂಗಾಂಶದಾಗ ಪ್ರಮುಖವಾಗಿ ಅಂದ್ರ ಒಂದು ರಚನಾತ್ಮಕ ಮತ್ತು ಕಾರ್ಯನಿರ್ವಾಹಕ ಘಟಕ ಅಂತ ಹೇಳಿರ್ತೈತಿ. ರಚನಾತ್ಮಕ ಮತ್ತು ಕಾರ್ಯನಿರ್ವಾಹಕ ಘಟಕ. ಎಲ್ಲಿ ಅಂತಂದ್ರ ಮೆದುಳಿನಲ್ಲಿ, ಪ್ರಮುಖವಾಗಿ ಮೆದುಳಿನಲ್ಲಿ ಕಂಡುಬರುವ ಒಂದು ರಚನಾತ್ಮಕ ಮತ್ತು ಕಾರ್ಯನಿರ್ವಾಹಕ ಘಟಕಕ್ಕೆ ನಾವೆಂತ ಕರಿತೀವಿ? ನರಕೋಶ ಅಥವಾ ನ್ಯೂರಾನ್ ಅಂತ ಹೇಳಿ ಕರಿತೀವಿ. ಅಂದ್ರ ಒಂದ್ ಯಾವ್ದೇ ಪ್ರೊಸೆಸ್ಗೆ ಕ್ರಿಯೆ ಪ್ರತಿಕ್ರಿಯೆ ಉಂಟಾಗ್ಬೇಕು, ಒಂದೇನೋ ಘಟನೆ ನಡೆದೈತಿ, ನಾನ್ ಅದಕ್ಕೆ ಏನ್ ಮಾಡ್ಬೇಕು, ಉತ್ತರ ಕೊಡ್ಬೇಕು ಅಥವಾ ನಾ ಅದಕ್ಕೆ ಸ್ಪಂದಿಸ್ಬೇಕು ಅಂತಂದ್ರ ಅಲ್ಲಿ ಮೇನ್ ಕೆಲ್ಸ ಮಾಡೋದೇ ಯಾವ್ದಂತಂದ್ರ ಈ ನರಕೋಶ ಆಗಿರ್ತೈತಿ. ಯಾವ್ದು? ನರಕೋಶನೇ ಆಗಿರ್ತೈತಿ. ಈ ನರಕೋಶಗಳು ಯಾವ ರೀತಿ ಇರ್ತಾವ, ಅಲ್ಲಿ ಅದು ಯಾವ ರೀತಿ ಕೆಲಸ ಮಾಡ್ತೈತಿ ಅಂತ ನೋಡೋಕ್ಕಿಂತ ಮುಂಚೆ ನಮ್ಮ ದೇಹದಲ್ಲಿ ಏನ್ ಕಂಡ್ ಬರ್ತಾವ ಅಂತಂದ್ರ ಜ್ಞಾನೇಂದ್ರಿಯಗಳು ಕಂಡ್ ಬರ್ತಾವ.
ಹೌದಾ? ಜ್ಞಾನೇಂದ್ರಿಯಗಳು ಕಂಡು ಬರ್ತಾವ. ಫಾರ್ ಎಕ್ಸಾಂಪಲ್ ಕಿವಿ, ಕಣ್ಣು, ಮೂಗು, ನಾಲಿಗೆ, ಚರ್ಮ. ಹೌದಾ? ಇವು ನಮ್ಮ ದೇಹದ ಪ್ರಮುಖ ಜ್ಞಾನೇಂದ್ರಿಯಗಳು. ನಾವು ಯಾವುದೇ ಒಂದು ಘಟನೆಯ ಅನುಭವ ತಗೋಬೇಕಂತಂದ್ರ ನಮಗ ಬೇಕಾಗಿದ್ದು ಯಾವ್ದಂತಂದ್ರ ಈ ಐದು ಇಂದ್ರಿಯಗಳು. ಹೌದಾ? ನಾವೊಂದು ಇನ್ಸಿಡೆಂಟ್, ಒಂದು ಘಟನೆಯನ್ನ ನೋಡಿದೀವಂತಂದ್ರ ಅದನ್ನ ತಿಳ್ಕೊಂಡು ಮಾಹಿತಿಯನ್ನ ಕಳಿಸೋದು ಯಾವ್ದು ಅಂತಂದ್ರ ಕಿವಿಯಿಂದ ನೋಡಿದಾಗ ಮಾತ್ರ ಸಾಧ್ಯ. ಯಾವುದೋ ಒಂದು ಒಂದು ಒಳ್ಳೆಯ ಧ್ವನಿ ಆಗಿರ್ಬೋದು ಅಥವಾ ಒಂದು ಕೆಟ್ಟ ಧ್ವನಿ ಆಗಿರ್ಬೋದು, ಅದನ್ನ ಗ್ರಹಿಸುವ ಶಕ್ತಿ ಯಾವ್ದಕ್ಕಿರ್ತೈತಿ ಅಂತಂದ್ರ ಆ ಕಿವಿ ಕಿವಿಗಿರ್ತೈತಿ. ಹೌದಾ? ನೋಡಿದ್ದು ಕಣ್ಣಾದ್ರ ಕೇಳಿಸಿ ಆಲಿಸಿ ಅದಕ್ಕ ರಿಯಾಕ್ಷನ್ ಮಾಡೋದು ಯಾವ್ದಂತಂತಂದ್ರ ಕಿವಿಯಿಂದ ಮೆದುಳು. ಇನ್ನ ನಾವ್ ಯಾವ್ದೋ ಒಂದು ಆಹಾರ ತಿಂತಿರ್ತೀವಿ, ಅದರ ಒಂದು ವಾಸನೆ ಬಾಳ್ ಚಂದ ಇತ್ತಂತ ನಾವೇನ್ ಅಂತೀವಪ್ಪಿ, ಹಾ ಎಷ್ಟ್ ಭಾರಿ ವಾಸನೆ ಬರಾಕತೈತಿ ಅಂತ ಹೇಳಿ ನಮ್ ಬಾಯೊಳಗ್ ನೀರ್ ಬರಾಕ್ ಸ್ಟಾರ್ಟ್ ಆಗ್ತಾವ. ಅಂದ್ರ ನಾಲಿಗೆ ಆ ವಸ್ತುವಿನ ಅಥವಾ ಆ ಆಹಾರದ ರುಚಿಯನ್ನ ಗ್ರಹಿಕೆ ಮಾಡ್ತೈತಿ. ಹೌದಾ? ಇನ್ನು ಮೂಗು ಒಂದು ಆಹಾರದ ವಾಸನೆಯನ್ನ ಗ್ರಹಿಕೆ ಮಾಡ್ತೈತಿ. ಹೌದಾ? ಕಣ್ಣು ದೃಷ್ಟಿಯಿಂದ ನೋಡಿದ್ದನ್ನ ಅರ್ಥ ಮಾಡ್ಕೊಂತೈತಿ, ಕಿವಿ ಶಬ್ದವನ್ನ ಕೇಳಿದ್ದನ್ನ ಅದು ಅರ್ಥ ಮಾಡ್ಕೊಂತೈತಿ. ಇನ್ನು ಒಂದು ಸ್ಪರ್ಶದ ಅನುಭವ ನೀಡುದು ಯಾವ್ದಂತಂದ್ರ ಚರ್ಮ. ಹೌದಾ? ಸ್ಪರ್ಶದ ಅನುಭವ ನೀಡುದು ಯಾವ್ದಂತಂದ್ರ ಚರ್ಮ. ನೋಡ್ರಿ, ನಾವು ಬೆಂಕಿ ಹತ್ರ ನಮ್ಗೆ ಏನಾದ್ರೂ ಸ್ವಲ್ಪ ನಮ್ ಕೈ ಹತ್ತಂದ್ರ ಸಡನ್ ಆಗಿ ತಗೊಂಡ್ಬಿಡ್ತೀವಿ. ಹೌದಾ? ಅಲ್ಲಿ ಏನಾಗ್ತೈತಿ, ಅದು ಬೆಂಕಿ, ಅದರಿಂದ ನಂಗೆ ನೋವಾಗುತ್ತಂತ ನನಗೊಂದ್ ಅನುಭವ ಆಗ್ತೈತಿ. ಹಂಗಾಗಿ ಮೆದುಳು ಸಡನ್ ಆಗಿ ನಮಗ ಅದನ್ನ ಅದರ ಅದ್ರ ಬಗ್ಗೆ ಒಂದ್ ಅನುಭವ ಕೊಟ್ಟಾಗ ನಾನು ಅದನ್ನ ಕೈ ಹಿಂದ್ ತಗೋತೀನಿ. ಹೌದಾ? ಸ್ಪರ್ಶದ ಜ್ಞಾನವನ್ನ ನೀಡುವುದು ಚರ್ಮ ಆದ್ರ, ರುಚಿಯ ಜ್ಞಾನವನ್ನು ನೀಡುವುದು ನಾಲಿಗೆ, ವಾಸನೆ ಮೂಗು, ದೃಷ್ಟಿ ಕಣ್ಣು, ಶಬ್ದ ಕಿವಿ. ಹಂಗಾದ್ರ ಈ ಶಬ್ದ ಆಗಿರ್ಬೋದು, ದೃಷ್ಟಿ ಆಗಿರ್ಬೋದು, ವಾಸನೆ, ರುಚಿ, ಸ್ಪರ್ಶ, ಈ ಎಲ್ಲಾವನ್ನು ನಮಗ್ ಅನುಭವ ನೀಡ್ತಕ್ಕಂತಹ ಈ ಇಂದ್ರಿಯಗಳನ್ನ ನಾವು ಗ್ರಾಹಕಗಳಂತಾನು ಹೇಳ್ಬೋದು, ಗ್ರಾಹಕಗಳಂತಾನು ಕರಿಬಹುದು. ಹೌದಾ? ಒಂದ್ ಕ್ರಿಯೆ ನಡಿಬೇಕಂತಂದ್ರೆ ಇವುಗಳಿಂದ ಮಾಹಿತಿ ನಮ್ಮ ನರವ್ಯೂಹದ ವ್ಯವಸ್ಥೆಗೆ ತಲುಪಬೇಕು. ಆಮೇಲೆ ಅದು ನಮಗೇನ್ ಮಾಡ್ತತಿ, ಒಂದು ಪ್ರತಿಕ್ರಿಯೆಯನ್ನ ಕೊಡ್ತೈತಿ. ಅದರ ಮುಖಾಂತರ ಒಂದು ನಿಯಂತ್ರಣ ಮತ್ತು ಸಹಭಾಗಿತ್ವದೊಂದಿಗೆ ನಾವೇನ್ ಮಾಡ್ತೀವಿ, ಆ ಒಂದು ಘಟನೆ ಅಥವಾ ಆ ಒಂದು ಸನ್ನಿವೇಶಕ್ಕೆ ತಕ್ಕಂಗ ನಾವು ಅದಲ್ಲಿ ಆ ಉತ್ತರವನ್ನ ಮಾಡ್ತಾ ಹೋಗ್ತೀವಿ. ಹೌದಾ? ಇನ್ ನೆಕ್ಸ್ಟ್ ಇಲ್ಲಿ ನೋಡ್ರಿ, ಓಕೆ, ಇಲ್ಲಿ ನೋಡ್ರಿ, ಹ್ಮ್ ಇಲ್ಲಿ ನೋಡ್ರಪ್ಪಿ, ನಮ್ಮ ಪರಿಸರದಿಂದ ಬರುವ ಎಲ್ಲಾ ಮಾಹಿತಿಗಳನ್ನು ಕೆಲವು ನರಕೋಶಗಳ ವಿಶಿಷ್ಟ ನರತುದಿಗಳು ಪತ್ತೆ ಹಚ್ಚುತ್ತವೆ. ಈ ಗ್ರಾಹಕಗಳು ಸಾಮಾನ್ಯವಾಗಿ ನೋಡ್ರಿ, ನಾವಾಗ್ಲೇ ಹೇಳಿದ್ನಲ್ಲ ಗ್ರಾಹಕಗಳು ಅಂತ ಹೇಳಿ. ಈ ಗ್ರಾಹಕಗಳು ಸಾಮಾನ್ಯವಾಗಿ ಒಳಕಿವಿ, ಮೂಗು, ನಾಲಿಗೆ ಮುಂತಾದ ನಮ್ಮ ಜ್ಞಾನೇಂದ್ರಿಯಗಳಲ್ಲಿ ಕಂಡು ಬರುತ್ತವೆ. ಹೌದಾ? ಅಂದ್ರ ಮಾಹಿತಿ ನರಕೋಶಗಳಿಗೆ ತಲುಪಕ್ಕಿಂತ ಮುಂಚೆ ನಮಗೇನಾಗ್ಬೇಕು? ಕೆಲವು ಗ್ರಾಹಕಗಳಾದ ಮೂಗು, ಕಣ್ಣು, ಕಿವಿ, ನಾಲಿಗೆ ಇಂಥದ್ರ ಮೂಲಕ ನಮಗೇನಾಗಿರ್ಬೇಕು, ಒಂದು ಅನುಭವ ಬಂದಿರ್ಲೇಬೇಕು. ಹೌದಾ? ಆ ಅನುಭವದ ಆಧಾರದ ಮೇಲೆ ಯಾವ ರೀತಿ ನಾವು ನಿಯಂತ್ರಣ ಮತ್ತು ಸಹಭಾಗಿತ್ವ ಅನ್ನೋದು ಇಲ್ಲಿ ನಮಗ ಗೊತ್ತಾಗ್ತಾ ಹೋಗ್ತೈತಪ್ಪಿ. ನೆಕ್ಸ್ಟ್ ನೋಡ್ರಿ, ನರಕೋಶ ಒಂದರ ಡೆಂಡ್ರೈಟ್ ಡೆಂಡ್ರೈಟ್ಗಳ ತುದಿಯಲ್ಲಿ ಸಂಗ್ರಹಿತವಾದ ಈ ಮಾಹಿತಿಯು ಒಂದು ರಾಸಾಯನಿಕ ಒಂದು ರಾಸಾಯನಿಕ ಕ್ರಿಯೆಯನ್ನ ಉಂಟು ಮಾಡುತ್ತದೆ. ಇದು ಒಂದು ವಿದ್ಯುತ್ ಆವೇ ಆವೇಗವನ್ನ ಸೃಷ್ಟಿ ಮಾಡುತ್ತದೆ. ನೆಕ್ಸ್ಟ್, ಈ ಆವೇಗವು ಡೆಂಡ್ರೈಟ್ಗಳಿಂದ ಕೋಶಕಾಯಕ್ಕೆ, ನಂತರ ಆಕ್ಸಾನ್ನ ಉದ್ದಕ್ಕೂ ಅದರ ತುದಿಯವರೆಗೂ ಚಲಿಸುತ್ತದೆ. ಯಾವ ರೀತಿ ಅಂತ ನೋಡೋಣ. ನೋಡ್ರಪ್ಪಿ, ನೀವೆಲ್ಲ ನೋಡಿರ್ಬೋದು ನರಕೋಶದ ಚಿತ್ರವನ್ನ. ಒಂದು ರ್ಯಾಂಡಮ್ ಆಗಿ ನರಕೋಶದ ಚಿತ್ರವನ್ನ ನಾವೀಗ ನೋಡೋಣ. ಹ್ಮ್ ಹೌದಾ? ಈ ರೀತಿ ಇರ್ತೈತಲ್ಲ ಒಂದು ನರಕೋಶದ ಚಿತ್ರ. ಹ್ಮ್ ನೋಡ್ರಿ, ಇದು ಒಂದು ನರಕೋಶದ ಚಿತ್ರ. ಏನು? ನರಕೋಶ ಅಥವಾ ನ್ಯೂರಾನ್ನ ಚಿತ್ರ. ಇದು ಈ ನರಕೋಶದಲ್ಲಿನ ಕೋಶ ಕೇಂದ್ರ, ಕೋಶ ಕೇಂದ್ರ ಆಗಿರ್ತೈತಿ. ಏನಾಗಿರ್ತೈತಿ? ಕೋಶ ಕೇಂದ್ರ. ಇದೇ ನೋಡ್ರಿ ಡೆಂಡ್ರೈಟ್ಸ್ ಅಂತ ಹೇಳಿ ಕರೆದ್ನಲ್ಲ, ಅದು ಈ ಭಾಗ ಡೆಂಡ್ರೈಟ್ಸ್ಗಳು. ನೋಡ್ರಿ, ಫಿಂಗರ್ ಲೈಕ್ ಪ್ರೊಜೆಕ್ಷನ್ಸ್ ಅಂತಾರೆ. ಅಂದ್ರೆ ಬೆರಳಿನ ಆಕಾರದ ಈ ರಚನೆಗಳಿಗೆ ನಾವೇನಂತ ಕರಿತೀವಿ? ಡೆಂಡ್ರೈಟ್ಸ್ ಅಂತ ಹೇಳಿ ಕರಿತೀವಿ. ಹೌದು, ಇದು ಮಧ್ಯದಲ್ಲಿರುವ ಇದನ್ನ ನಾವು ಕೋಶ ಕೇಂದ್ರ ಅಂತ ಹೇಳಿ ಕರಿತೀವಿ. ಈ ಪೂರ್ತಿ ಈ ಸ್ಟ್ರಕ್ಚರ್ಗೆ ನಾವು ಕೋಶಕಾಯ ಅಂತ ಹೇಳಿ ಕರಿತೀವಿ, ಕೋಶ ಕಾಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಇದೇನೈತ್ಲ ಓಲ್ ಇಲ್ಲಿಂದ ಇಲ್ಲಿವರೆಗೂ, ಇದನ್ನ ನಾವು ಆಕ್ಸಾನ್ ಅಂತ ಹೇಳಿ ಕರಿತೀವಿ. ಆಕ್ಸಾನ್ ಅಂತ ಹೇಳಿ ಕರಿತೀವಿ. ಇದು ನರಕೋಶದ ನರತುದಿ ಆಗಿರ್ತಾವ. ನರಕೋಶದ ತುದಿ ಅಥವಾ ಆಕ್ಸಾನ್ನ ತುದಿ ಭಾಗ ಅಂತ ಹೇಳಿ ಕರಿತೀವಿ. ಇಲ್ಲಿ ಏನಾಗುತ್ತ ಅಂತಂದ್ರ ನೋಡ್ರಿ, ನರಕೋಶ ಒಂದರ ಡೆಂಡ್ರೈಟ್ಗಳ ತುದಿಯಲ್ಲಿ ಒಂದು ರಾಸಾಯನಿಕ ಕ್ರಿಯೆ ಉಂಟಾಗ್ತೈತಿ. ಅಂದ್ರ ಇಲ್ಲಿ ಈ ಭಾಗದಾಗ ಒಂದು ರಾಸಾಯನಿಕ ಕ್ರಿಯೆ ಉಂಟಾಗ್ತೈತಿ. ರಾಸಾಯನಿಕ ಕ್ರಿಯೆ, ಈ ರಾಸಾಯನಿಕ ಕ್ರಿಯೆ ಉಂಟಾಗಿ ಏನನ್ನ ಉತ್ಪತ್ತಿ ಮಾಡ್ತಾವ ಅಂದ್ರ ಒಂದು ವಿದ್ಯುತ್ ಆಯೋಗ, ಒಂದು ಎಲೆಕ್ಟ್ರಿಕ್ ಸಿಗ್ನಲ್ ಅನ್ನ ಉತ್ಪತ್ತಿ ಮಾಡ್ತಾವ. ಯಾವುವು? ಡೆಂಡ್ರೈಟ್ಸ್ಗಳು. ಇಲ್ಲಿ ಉತ್ಪತ್ತಿಯಾದ ವಿದ್ಯುತ್ ಆಯೋಗ ಅಥವಾ ಎಲೆಕ್ಟ್ರಿಕ್ ಸಿಗ್ನಲ್ಗಳು ಕೋಶಕಾಯದೊಂದಿಗೆ, ಅಂದ್ರ ಕೋಶ ಕೇಂದ್ರದಿಂದ ಕೋಶಕಾಯದೊಳಗೆ ಚಲನೆ ಮಾಡಿ ಆಕ್ಸಾನ್ ಮೂಲಕ ಚಲನೆ ಆಗ್ತಾ ಬರ್ತಾವ. ಆಕ್ಸಾನ್ ಮೂಲಕ ಚಲನೆ ಆಗಿ ಕೊನೆಗೆ ಈ ಕೋಶ ನರಕೋಶದ ತುದಿಗೆ ಬರ್ತಾವ. ಇಲ್ಲಿ ಏನಾಗ್ತೈತೆ ಅಂತಂದ್ರ ಇದು ಒಂದು ನರಕೋಶ, ಇಲ್ಲಿ ಸ್ವಲ್ಪ ಗ್ಯಾಪ್ ಇರ್ತೈತಿ, ಮತ್ ಇಲ್ಲೊಂದು ನರಕೋಶ ಇರ್ತೈತಿ ಇದೇ ರೀತಿ, ಲೈಕ್ ಈ ಹಿಂಗ ಸೇಮ್ ನರಕೋಶಗಳು ಹಂಗೆ ಕಂಟಿನ್ಯೂ ಇರ್ತಾವ ಈ ರೀತಿ. ಇಲ್ಲಿ ಗ್ಯಾಪ್ ಇರ್ತೈತಿ. ಈ ಗ್ಯಾಪಿಗೆ ನಾವೇಂತ ಕರಿತೀವಿ? ಸಂಸರ್ಗ ಅಂತ ಹೇಳಿ ಕರಿತೀವಿ. ನೋಡ್ರಪ್ಪಿ, ಸೈನ್ಯಾಪ್ಸ್ ಅಥವಾ ಸಿನಾಪ್ಸ್ ಅಂತ ಕರಿತೀವಲ್ಲ, ಅದನ್ನ ಕನ್ನಡದಾಗ ಸಂಸರ್ಗ ಅಂತ ಹೇಳಿ ಕರಿತೀವಿ. ಗೊತ್ತಿರ್ಲಿ, ಒಂದು ನರಕೋಶದಿಂದ ಇನ್ನೊಂದು ನರಕೋಶಗಳು ಜಾಯಿಂಟ್ ಇರಂಗಿಲ್ಲ, ಜೋಡಣೆ ಇರಂಗಿಲ್ಲ, ಅಲ್ಲಿ ಸ್ವಲ್ಪ ಗ್ಯಾಪ್ ಇರ್ತೈತಿ. ಈ ಗ್ಯಾಪಿಗೆ ನಾವೇನಂತ ಕರಿತೀವಿ? ಸಂಸರ್ಗ ಅಂತ ಹೇಳಿ ಕರಿತೀವಿ ಅಥವಾ ಸೈನಾಪ್ಸ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಉತ್ಪತ್ ಇಲ್ಲಿ ಬಂದಂತಹ ಮಾಹಿತಿಗಳನ್ನ ಡೆಂಡ್ರೈಟ್ಸ್ ಗಳು ಏನ್ ಮಾಡ್ತಾವ, ಒಂದು ರಾಸಾಯನಿಕ ಪ್ರಕ್ರಿಯೆ ಮೂಲಕ ಅದೇನ್ ಮಾಡ್ತಾವ, ಏನಾಗಿ ಬದಲಾವಣೆ ಮಾಡ್ತಾವ ಅಂದ್ರ ವಿದ್ಯುತ್ ಆಯೋಗ ಅಥವಾ ಎಲೆಕ್ಟ್ರಿಕಲ್ ಸಿಗ್ನಲ್ಗಳಾಗಿ ಪರಿವರ್ತನೆ ಮಾಡಿ ಕೋಶಕಾಯದ ಮೂಲಕ ನ ಆಕ್ಸಾನ್ ಅನ್ನ ತಲುಪಿ ಕೊನೆಗೆ ನರಕೋಶದ ತುದಿಯನ್ನ ತಲುಪ್ತಾವ. ಇಲ್ಲಿಂದ ಇಲ್ಲಿ ಏನಾಗುತ್ತ, ಮತ್ತ ಇದೇ ರೀತಿಯ ಪ್ರೊಸೆಸ್ ಇಲ್ಲಿ ನೆಕ್ಸ್ಟ್ ನ್ಯೂರಾನ್ ಅಥವಾ ನರಕೋಶದಿಂದ ಹಂಗ ಕ್ಯಾರಿ ಔಟ್ ಆಗ್ತಾ ಹೋಗ್ತಾವ. ಲಾಸ್ಟಿಗೆ ಇಲ್ಲಿ ಬಂದ ಮತ್ತ ರಾಸಾಯನಿಕಗಳು ಪ್ರೊಡ್ಯೂಸ್ ಆಗ್ತಾವ, ಅದರ ಮೂಲಕ ಇಲ್ಲಿ ಸಂಪರ್ಕ ಉಂಟಾಗ್ತಾವು. ಕೆಮಿಕಲ್ ಅಥವಾ ರಾಸಾಯನಿಕಗಳು ಉತ್ಪತ್ತಿ ಆಗುವುದರ ಮೂಲಕ ನೆಕ್ಸ್ಟ್ ಇಲ್ಲಿ ಮಾಹಿತಿ ಒಂದರಿಂದ ಒಂದು ಒಂದರಿಂದ ಒಂದು ಮಾಹಿತಿ ಪ್ರಸಾರ ಆಗಿ ಅಥವಾ ಈ ರೀತಿಯ ಒಂದು ಕ್ರಿಯೆ ಏನಾಗುತ್ತಾ ಹಂಗೆ ಕಂಟಿನ್ಯೂಸ್ ಸ್ಟಾರ್ಟ್ ಆಗ್ತೈತಿ. ಅಂದ್ರೆ ಮೊದಲು ರಾಸಾಯನಿಕ ಕ್ರಿಯೆ ಆಗ್ಬೇಕು, ಒಂದು ರಿಯಾಕ್ಷನ್ ಆಗ್ಬೇಕು, ಅಲ್ಲೇನ್ ಪ್ರೊಡ್ಯೂಸ್ ಆಗ್ತೈತಿ, ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ಸಿಗ್ನಲ್ ಪ್ರೊಡ್ಯೂಸ್ ಆಗ್ಬೇಕು. ಆ ಸಿಗ್ನಲ್ಸ್ ಏನಾಗ್ಬೇಕು, ಆಕ್ಸಾನ್ ಮೂಲಕ ಅಂದ್ರೆ ಕೋಶಕಾಯದಿಂದ ಹಿಡಿದು ಆಕ್ಸಾನ್ ಮೂಲಕ ಪಾಸ್ ಆಗಿ ನೆಕ್ಸ್ಟ್ ಅದೇನಾಗುತ್ತೆ, ಇಲ್ಲಿ ಒಂದು ಸಂಸರ್ಗವನ್ನ ಕ್ರಿಯೇಟ್ ಮಾಡಿ ಅಲ್ಲಿಂದ ಪಾಸ್ ಆಗ್ತಾ ಬರ್ತೈತಿ. ತಿಳಿತಾ? ಇಲ್ಲಿ ನೋಡ್ರಿ, ಡೆಂಡ್ರೈಟ್ಗಳಿಂದ ಕೋಶಕಾಯಕ್ಕೆ, ಡೆಂಡ್ರೈಟ್ಗಳಿಂದ ಈ ಕೋಶಕಾಯಕ್ಕೆ ಅದೇನೈತೆ ವಿದ್ಯುತ್ ಆಯೋಗಗಳು ಎಂಟ್ರಿ ಕೊಡ್ತಾವ. ನಂತರ ಆಕ್ಸಾನ್ನ ಉದ್ದಕ್ಕೂ ಮತ್ತು ಅದರ ತುದಿಯವರೆಗೂ ಚಲಿಸುತ್ತವೆ. ಇದು ಇಷ್ಟು ಮಾಹಿತಿ. ನೆಕ್ಸ್ಟ್ ಹ್ಮ್ ಇಲ್ಲಿ ನೋಡ್ರಿ, ಆಕ್ಸಾನ್ನ ತುದಿಯಲ್ಲಿ ವಿದ್ಯುತ್ ಆಯೋಗವು ಕೆಲವು ರಾಸಾಯನಿಕಗಳನ್ನ ಬಿಡುಗಡೆ ಮಾಡುತ್ತದೆ. ನಾನು ಆಗ್ಲೇ ಹೇಳಿದ್ನಿ, ಕೆಲವು ರಾಸಾಯನಿಕಗಳು ಬಿಡುಗಡೆ ಆಗ್ತಾವ. ಈ ರಾಸಾಯನಿಕಗಳು ಸಂಸರ್ಗವನ್ನ ದಾಟುತ್ತವೆ. ನಾ ಹೇಳಿದ್ದೆ, ಒಂದು ಗ್ಯಾಪ್ ಇರ್ತೈತಿ, ಎರಡು ನರಕೋಶಗಳ ಮಧ್ಯೆ ಸ್ವಲ್ಪ ಗ್ಯಾಪ್ ಇರ್ತೈತಿ. ಅಲ್ಲಿ ಕೆಲವು ರಾಸಾಯನಿಕಗಳು ಆ ಉತ್ಪತ್ತಿ ಆಗ್ತವ. ಅದರಿಂದ ಅವು ಏನಾಗುತ್ತೆ, ಆ ಸಂಸರ್ಗವನ್ನು, ಆ ಗ್ಯಾಪ್ ಅನ್ನ ದಾಟ್ಕೊಂಡ ಮಾಹಿತಿ ಪ್ರಸಾರ ಆಗ್ತಿರ್ತೈತಿ. ಇದೇ ರೀತಿಯ ವಿದ್ಯುತ್ ಆಯೋಗಗಳನ್ನು ಪ್ರಾರಂಭಿಸುತ್ತವೆ. ಯಾವುದು? ಡೆಂಡ್ರೈಟ್ಗಳು. ಯಾವುದು? ನೆಕ್ಸ್ಟ್ ಒಂದು ನರಕೋಶದ ಡೆಂಡ್ರೈಟ್ಗಳು. ನೆಕ್ಸ್ಟ್, ಇದು ನರಾವೇಗಗಳು ದೇಹದಲ್ಲಿ ಹೇಗೆ ಸಂಚರಿಸುತ್ತವೆ ಎಂಬುದರ ಸಾಮಾನ್ಯ ನಕ್ಷೆಯಾಗಿದೆ. ಇಲ್ಲಿ ನೋಡ್ರಿ, ನರಾವೇಗಗಳು ಇದರ ಮೂಲಕ ಚಲಿಸುವ ಆವೇಗಗಳು ಯಾವುದು? ವಿದ್ಯುತ್ ಆವೇಗಗಳು ಇದರ ಮೂಲಕ ಚಲಿಸಿ ಯಾವ ರೀತಿ ಈ ಒಂದು ಗ್ಯಾಪ್ ಅನ್ನ ದಾಟ್ತಾವು, ಕ್ರಾಸ್ ಮಾಡ್ತಾವ ಅಂತ ಹೇಳಿ ಈ ರೀತಿಯ ಒಂದು ಚಿತ್ರವನ್ನ ಬಿಡಿಸುವುದರ ಮೂಲಕ ನಿಮ್ಗೆಲ್ಲ ನಾನು ಹೇಳ್ಕೊಟ್ಟಿನಿ. I hope ಅಪ್ಪಿ ನಿಮಗೆಲ್ಲ ಅರ್ಥ ಆಯ್ತಂತ ಅನ್ಕೊಂಡಿರ್ತೀನಿ, ಹೌದಾ? ನೆಕ್ಸ್ಟ್ ಇಲ್ಲಿ ನೋಡ್ರಿ, ನರಕೋಶದ ಚಿತ್ರ ಇದು. ಏನು ಇದು? ಕೋಶ ಕೇಂದ್ರ. ನೋಡ್ರಿ, ಇದು ಕೋಶ ಕೇಂದ್ರ, ಈ ಭಾಗ ಕೋಶ ಕೇಂದ್ರ, ಇವು ಡೆಂಡ್ರಾಯ್ಟ್ಗಳು. ಇದು ಪೂರ್ತಿ ಭಾಗ ಏನೈತಿ ಕೋಶಕಾಯ ಅಂತ ಹೇಳಿ ಕರಿತೀವಿ. ಈ ರಚನೆಯನ್ನ ನಾವೇನಂತ ಕರಿತೀವಿ? ಆಕ್ಸಾನ್ ಅಂತ ಹೇಳಿ ಕರಿತೀವಿ. ಇದರ ತುದಿ ಭಾಗವನ್ನ ನಾವು ನರತುದಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಉಂಟಾದ ಇಲ್ಲಿ ಕೆಲವು ರಾಸಾಯನಿಕ ಕ್ರಿಯೆಗಳು ನಡೀತಾವ. ರಾಸಾಯನಿಕ ಕ್ರಿಯೆಗಳಿಂದ ಅಲ್ಲಿ ಏನಾಗುತ್ತೆ, ಕೆಲವೊಂದು ಎಲೆಕ್ಟ್ರಿಕಲ್ ಸಿಮ್ ಸಿಗ್ನಲ್ಸ್ ಅಥವಾ ವಿದ್ಯುತ್ ಆ ವಿದ್ಯುತ್ ಸಂದೇಶಗಳು ಉಂಟಾಗ್ತಾವ. ಅವು ಕೋಶಕಾಯದ ಮೂಲಕ ಆಕ್ಸಾನ್ ಅನ್ನ ತಲುಪಿ ಕೊನೆಗೆ ನರತುದಿ ಮೂಲಕ ಹಾಯ್ತವ. ಇಲ್ಲಿ ಸಂಸರ್ಗ ಇರ್ತೈತಿ, ಸಂಸರ್ಗ. ಇದರ ನಂತರ ಮತ್ತೆ ಬೇರೆ ಬೇರೆ ಕೋಶಗಳಿರ್ತಾವ. ಸೇಮ್ ಅಲ್ಲಿ ಕೂಡ ಇದೇ ರೀತಿಯ ಒಂದು ರಚನೆ ಉಂಟಾಗ್ತಿರ್ತೈತಿ. ಇಲ್ಲಿಂದ ಇಲ್ಲಿ ನೆಕ್ಸ್ಟ್ ಈ ಕೋಶದಿಂದ ಮತ್ತೊಂದು ಕೋಶಕ್ಕೆ ಇದೇ ರೀತಿ ಏನಾಗ್ತಿರ್ತೈತಿ, ಆ ಒಂದು ಆ ನರಾವೇಗಗಳು ಸಂಚರಿಸ್ತಾನೆ ಇರ್ತಾವ. ತಿಳಿತು? ಇದು ನೋಡ್ರಿ, ಯಾವ ರೀತಿ ಆಕ್ಸಾನ್ನಿಂದ ಆಕ್ಸಾನ್ನಿಂದ ಬಂದ ಮಾಹಿತಿಗಳು ಇಲ್ಲಿ ಬೇರೆ ಸ್ನಾಯು ಅಂಗಾಂಶಕ್ಕಾಗಿರ್ಬೋದು, ಬೇರೆ ಅಂಗಗಳಿಗಾಗಿರ್ಬೋದು, ಯಾವ ರೀತಿ ಅವು ಸಂಚಾರ ಮಾಡ ಮಾಡ್ತಾವು ಅಂತ ಹೇಳಿ ಇದು ಅದರ ನೀಟ್ ಒಂದು ಪಿಕ್ಚರ್ ಆಗಿರ್ತೈತಿ, ತಾವು ಇಲ್ಲಿ ನೋಡ್ಬೋದು, ಹೌದಾ? ಇನ್ ನೆಕ್ಸ್ಟ್ ನೋಡೋಣ, ಪರಾವರ್ತಿತ ಕ್ರಿಯೆಗಳಲ್ಲಿ ಏನಾಗುತ್ತದೆ? ಪರಾವರ್ತಿತ ಅಂತಂದ್ರ ಅಪಿ ನಾ ಆಗಲೇ ಹೇಳಿದ್ನಿ, ನನಗೊಂದೇನೋ ಕೆಟ್ಟ ಘಟನೆಯನ್ನ ನೋಡ್ತೀನಿ ನಾನು, ಅದ್ರ ಬಗ್ಗೆ ಕೆಲವೊಂದಿಷ್ಟು ವಿಚಾರ ಮಾಡ್ತೇನೆ, ಹೌದಾ? ನನಗೇನೋ ಒಂದ್ ಭಯ ಆಗ್ತೈತೆ ಅಂತಂದ್ರ ಆ ಘಟನೆ ನೋಡಿ ಕೆಲವು ಸೆಕೆಂಡ್ಗಳ ಕಾಲ ನಾನು ಅದನ್ನ ಅನುಭವ ಮಾಡ್ಕೊಂಡು ಆಮೇಲೆ ಅದ್ರ ಬಗ್ಗೆ ಅದು ಕೆಟ್ಟದ್ದೇ ಇತ್ತಂತಂದ್ರ ನಾನು ಭಯದಿಂದ ರಿಯಾಕ್ಟ್ ಮಾಡ್ತೇನೆ, ಅದು ಒಳ್ಳೇದಿತ್ತ ಖುಷಿಲೇ ರಿಯಾಕ್ಟ್ ಮಾಡ್ತೀನಿ. ಅದು ಮೆದುಳಿನ ಕ್ರಿಯೆ. ಈ ಪರಾವರ್ತಿತ ಕ್ರಿಯೆಗಳಲ್ಲಿ ಏನಾಗ್ತಿರ್ತದೆ ಅಂದ್ರ ನನಗೆ ಯೋಚನೆ ಮಾಡಕ್ ಟೈಮೇ ಇರಲ್ಲ, ಹೌದಾ? ನನ್ ಕೈಗೊಂದು ಸೂಜಿ ಚುಸ್ತತಿ, ನಾನ್ ಸಡನ್ ಆಗಿ ಕೈ ಅದೊಂದು ನನ್ಗೆ ಅನುಭವ ಆಗ್ಬಿಡ್ತೈತಿ within a fraction of second, ಕೆಲವೇ ಸೆಕೆಂಡ್ಗಳಲ್ಲಿ ಆ ಅನುಭವ ಆದ ತಕ್ಷಣ ನನ್ ಕೈ ಹಿಂದ್ ತಗೋತೀನಿ. ನನ್ ಕೈ ಬೆಂಕಿಗೆ ತೆಗಿಲ್ತಂತಂದ್ರ ನನ್ ಕೈ ಹಿಂದ್ ತಗೋತೀನಿ, ಹೌದಾ? ಸಡನ್ ಆಗಿ ನನ್ ಕಾಲ್ ಕಾಲ್ ಹತ್ರ ಒಂದ್ ಹಾವು ಬಂದೈತಿ ಅಂದ್ರ ಹಾವು ಬಂದೈತಿಲ್ಲ ಅಂತ ಹೇಳಿ ನಾನು ನೋಡೋ ನೋಡ್ಕೊಂಡ್ ಸುಮ್ಮಿರಲ್ಲ, ಸಡನ್ ಸಡನ್ ಆಗಿ ನಾನು ರಿಯಾಕ್ಟ್ ಮಾಡ್ತೀನಿ. ಅಂದ್ರ ಒಂದು ಕ್ರಿಯೆಯಲ್ಲಿ ಆಗುವಂತಹ ಒಂದು ಹಠಾತ್ ಬದಲಾವಣೆ, ಯಾವುದೇ ರೀತಿಯ ಟೈಮ್ ಇರಂಗಿಲ್ಲ ಅಲ್ಲಿ, ಅದನ್ನ ನಾವೇನಂತ ಕರಿತೀವಿ? ಪರಾವರ್ತನೆ ಅಥವಾ ರಿಫ್ಲೆಕ್ಸ್ ಅಂತ ಹೇಳಿ ಕರಿತೀವಿ. ನೋಡ್ರಿ, ಯಾವುದೋ ಘಟನೆಗೆ ಪ್ರತಿಕ್ರಿಯೆಯಾಗಿ ವ್ಯಕ್ತವಾಗುವ ತತ್ಕ್ಷಣದ ಬದಲಾವಣೆ. ಹಠಾತ್ ಅಂತಂದ್ರ ಸಡನ್ ಆಗಿ ಆಗುವಂತಹ ಒಂದು ಚೇಂಜಸ್, ಬದಲಾವಣೆ ಅಂತ ಹೇಳಿ ನಾವು ಕರಿತೀವಿ. ಈ ಒಂದು ಪರಾವರ್ತಿತ ಪ್ರತಿಕ್ರಿಯೆ ಎಲ್ಲಿ ಉಂಟಾಗ್ತಾವ ಅಂತಂದ್ರ ಜ್ಞಾನವಾಹಿ ನರ ಮತ್ತು ಕ್ರಿಯಾವಾಹಿ ನರಗಳ ಒಂದು ಮಧ್ಯೆ, ಹೌದಾ? ಜ್ಞಾನವಾಹಿ ನರ ಮತ್ತು ಕ್ರಿಯಾವಾಹಿ ನರಗಳ ಮಧ್ಯೆ ಈ ಒಂದು ಪರಾವರ್ತಿತ ಪ್ರತಿಕ್ರಿಯೆ ಉಂಟಾಗ್ತತಿ. ಜ್ಞಾನವಾಹಿ ನರ ಮತ್ತು ಕ್ರಿಯಾವಾಹಿ ನರ, ಇಲ್ಲಿಂದ ಇಲ್ಲಿ ಏನು ಉಂಟಾಗ್ತೈತಿಲ್ಲ, ಇದನ್ನ ನಾವು ಪರಾವರ್ತಿತ ಪ್ರತಿಕ್ರಿಯೆ ಅಂತ ಹೇಳಿ ಕರಿತೀವಿ. ಇದನ್ನ ನಾವು ಪರಾವರ್ತಿತ ಚಾಪ. ಅಂದ್ರ ಜ್ಞಾನವಾಹಿ ನರಗಳಿಂದ ಒಂದು ಕ್ರಿಯೆ ಉಂಟಾಗಿ ಅದಕ್ಕೆ ಕ್ರಿಯಾವಾಹಿ ನರಗಳು ಪ್ರತಿಕ್ರಿಯೆ ಕೊಡುವ ಒಂದು ಮಾರ್ಗ ಇರ್ತೈತಿಲ್ಲ, ಅದನ್ನ ನಾವು ಪರಾವರ್ತಿತ ಚಾಪ ಅಥವಾ ರಿಫ್ಲೆಕ್ಸ್ ಆರ್ಕ್ ಅಂತ ಹೇಳಿ ಕರಿತೀವಪ್ಪಿ. ತಿಳಿತು? ಅಂದ್ರ ಮೆದುಳಿನಕ್ಕಿಂತ ಫಾಸ್ಟ್ ಆಗಿ, ಮೆದುಳಿ ಮೆದುಳಿನಗಿಂತ ಆದಷ್ಟು ಬೇಗವಾಗಿ ಒಂದು ಕ್ರಿಯೆಯನ್ನ ಪ್ರತಿಕ್ರಿಯೆಯನ್ನ ಉಂಟು ಮಾಡುವ ಒಂದು ವ್ಯವಸ್ಥೆಗೆ ನಾವೆಂತ ಕರಿತೀವಿ? ಪರಾವರ್ತಿತ ಕ್ರಿಯೆ ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡ್ರಿ, ದೇಹದ ದೇಹದ ಎಲ್ಲಾ ಭಾಗಗಳಿಂದ ನರಗಳು ಮೆದುಳಿಗೆ ಹೋಗುವ ಮಾರ್ಗದಲ್ಲಿ, ನೋಡ್ರಿ, ದೇಹದ ಎಲ್ಲಾ ಭಾಗಗಳಿಂದ ನರಗಳು ಮೆದುಳಿಗೆ ಹೋಗುವ ಮಾರ್ಗದಲ್ಲಿ ಗುಂಪುಗಳ ರೂಪದಲ್ಲಿ ಜೊತೆಯಾಗುತ್ತವೆ. ಮಾಹಿತಿ ಒಳಹರಿವು ಮೆದುಳನ್ನು ತಲುಪಲು ಹೋಗುತ್ತಿದ್ದರೂ, ನೋಡ್ರಿ, ಹೋಗುತ್ತಿದ್ದರೂ ಇಲ್ಲೇನೈತಿ? ಹೋಗುತ್ತಿದ್ದರು ಅಂದ್ರ ಮೆದುಳು ತನ್ನ ಕೆಲಸ ತಾ ಮಾಡಾಕತೈತಿ, ಆದರೂ ಅದಕ್ಕಿಂತ ಬೇಗ ಕೆಲವು ಸನ್ನಿವೇಶದಾಗ ಮೆದುಳು ಬಳ್ಳಿಯಲ್ಲಿ ಈ ಪರಾವರ್ತಿತ ಚಾಪಗಳು ಉಂಟಾಗ್ತಾವು. ತಿಳಿತಾ? ಕೆಲವೊಂದ್ಸಲ ಮೆದುಳು ನೀ ಹೇಳುವವರೆಗೂ ನನ್ಗೆ ವೇಟ್ ಮಾಡಕ್ ಆಗಲ್ಲ ಅನ್ನು ಅಂತ ಒಂದು ಸಿಚುವೇಶನ್ದಾಗ ಪರಾವರ್ತಿತ ಪ್ರತಿಕ್ರಿಯೆ ಉಂಟಾಗ್ಲೇಬೇಕು. ಹಂಗಾಗಿ ಮೆದುಳಿಗಿಂತ ಫಾಸ್ಟ್ ಆಗಿ ಈ ಪರಾವರ್ತಿತ ಪ್ರತಿಕ್ರಿಯೆಗಳು ಉಂಟಾಗ್ತವ. ಅದಕ್ಕಾಗಿ ಹಠಾತ್ ಪ್ರತಿಕ್ರಿಯೆ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಹ್ಮ್ ಪ ಪ್ರಮುಖವಾಗಿ ಪರಾವರ್ತಿತ ಪ್ರತಿಕ್ರಿಯೆಗಳು ಮೆದುಳು ಬಳ್ಳಿಯಲ್ಲಿ ಗೊತ್ತಿರಬೇಕು, ಮೆದುಳು ಬಳ್ಳಿಯಲ್ಲಿ ಉಂಟಾಗ್ತವ. ಎಲ್ಲಿ? ಜ್ಞಾನವಾಹಿ ನರ ಮತ್ತು ಕ್ರಿಯಾವಾಹಿ ನರಗಳ ಒಂದು ಮಧ್ಯೆ ಈ ಪರಾವರ್ತಿತ ಪ್ರತಿಕ್ರಿಯೆ ಉಂಟಾಗ್ತವ. ಆ ಮಾರ್ಗವನ್ನ ನಾವು ಪರಾವರ್ತಿತ ಚಾಪ ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ನಾವಾಗ್ಲೇ ಹೇಳಿದ್ನಿ ಜ್ಞಾನೇಂದ್ರಿಯಗಳು, ಅವಕ್ ನಾವು ಗ್ರಾಹಕಗಳು ಅಂತ ಹೇಳಿ ಕರಿತೀವಿ. ಚರ್ಮ, ಇಲ್ಲಿ ಒಂದು ಸುಟ್ಟ ಅನುಭವ ಆಗತೈತಿ, ಕಪ್ ಹಿಡ್ದಾರ ಅದು ಸುಡಾತೈತಿ. ಆ ಅನುಭವ ಏನಾಗ್ತೈತಿ? ಕಾರ್ಯನಿರ್ವಾಹಕಗಳ ಮೂಲಕ ಅಂದ್ರ ಕೈಯಲ್ಲಿರುವ ಸ್ನಾಯು ಅಂಗಾಂಶಗಳೇನಾಗ್ತೈತಿ, ಬಿಸಿಯ ಒಂದು ಅನುಭವವನ್ನ ತಗೊಂತಾವ. ಅದು ಕ್ರಿಯಾವಾಹಿ ನರಕೋಶದ ಮೂಲಕ ಎಲ್ಲಿ ಹೋಗ್ತೈತಿ ಅಂತಂದ್ರ ನಮ್ಮ ಕೇಂದ್ರೀಯ ವ್ಯವಸ್ಥೆ ಅಂದ್ರ ನರ ವ್ಯವಸ್ಥೆಗೆ ಹೋಗ್ತೈತಿ. ಅಲ್ಲಿ ಮೆದುಳಿಗೆ ಸಂದೇಶ ತಲುಪಿ ಅದಕ್ಕೆ ತಕ್ಕ ಒಂದು ಪ್ರತಿಕ್ರಿಯೆಯನ್ನ ಈ ಪರಾವರ್ತಿ ಪರಾವರ್ತಿತ ಕ್ರಿಯೆಗಳಲ್ಲಿ ನಾವು ನೋಡ್ಬೋದು. ತಿಳಿತು? ನೆಕ್ಸ್ಟ್.
ಓಕೆ, ಮುಗೀತು ಅಂತ ಹೇಳ್ಬಿಟ್ರೆ ಇಲ್ಲಿವರೆಗೂ ತರಗತಿ ವೀಕ್ಷಿಸಿರಲ್ಲ ಹೇಳಿ.
ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ತರಗತಿ ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಆ, ಪರೀಕ್ಷೆದಾಗ ನೀವು ಹೆಚ್ಚಿನ ಮ- ಅಂಕಗಳನ್ನ ಪಡ್ಕೋಬೇಕಂತಂದ್ರ ನಮ್ಮ ಕ್ಲಾಸ್ಗಳನ್ನ ನೀವು ರೆಗ್ಯುಲರ್ ಆಗಿ ಕೇಳಬೇಕು. ಎಂತಹ ಕಷ್ಟದ ವಿಷಯ ಇದ್ರೂ ಸರಳವಾಗಿ ಹೇಳಿಕೊಡುವ ಪ್ರಯತ್ನವನ್ನ ನಾನು ಮಾಡ್ತೇನೆ ಅಂತ ಭರವಸೆ ಕೊಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.